ನಮಸ್ಕಾರ ಸ್ನೇಹಿತರೆ, ಹುಣಸೂರಿನ ಕಾವೇರಿ ಆಸ್ಪತ್ರೆಯ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಭವ್ಯ ವೇದಿಕೆಯಲ್ಲಿ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷತೆ ಏನು ಅಂದರೆ, ಹುಣಸೂರು ತಾಲೂಕಿನಲ್ಲಿ 100ಕ್ಕೂ ಹೆಚ್ಚು ಮಂದಿ ಯೋಧರ ತಾಯಂದಿರಿದ್ದು ಅವರನ್ನು ಗೌರವಿಸುವ ಕಾರ್ಯಕ್ರಮವನ್ನು ಆಸ್ಪತ್ರೆಯವರು ಹಮ್ಮಿಕೊಂಡಿದ್ದರು. ಗೌರವ ಕಾರ್ಯಕ್ರಮವನ್ನು ಆಸ್ಪತ್ರೆಯ ವ್ಯವಸ್ಥಾಪಕರಾದಂತಹ ಶ್ರೀಮತಿ ರಂಜಿತಾ ಡಾಕ್ಟರ್ ಲೋಹಿತ್ರವರು ಮಹಿಳೆಯರಿಗೆ, ಅಂದರೆ ಆ ತಾಯಂದಿರಿಗೆ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅದು ಬಹಳ ಸಂಭ್ರಮದಿಂದ ನೆರವೇರ್ತು. ಯಾವಾಗಲೂ ನೆನಪಿನಲ್ಲಿ ಉಳಿಯಬೇಕಾದಂತಹ ಅವಿಸ್ಮರಣೀಯ ಕಾರ್ಯಕ್ರಮ ಇದಾಗಿತ್ತು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಉಕ್ಕನಹಳ್ಳಿ ಮಾದಳ್ಳಿ ಮಠದ ಸ್ವಾಮೀಜಿಗಳು, ಗಾವಡಗೆರೆಯ ಸ್ವಾಮೀಜಿಗಳು, ಶಾಸಕ ಹರೀಶ್ ಗೌಡರು, ಸತೀಶ್ ಪಾಪಣ್ಣರವರು, ಹೀಗೆ ಬಹಳಷ್ಟು ಮಂದಿ ಗಣ್ಯರಲ್ಲಿದ್ದು ಅವರಿಗೆಲ್ಲ ಶುಭವನ್ನು ಹಾರೈಸಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಈ ಒಂದು ಸುಂದರವಾದಂಥ ಕಾರ್ಯಕ್ರಮವನ್ನು ತಮಗೆ ತೋರಿಸುವ ನಿಟ್ಟಿನಲ್ಲಿ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಪ್ರಯತ್ನವನ್ನು ಪಡ್ತಾ ಇದ್ದೀನಿ ಅಂತ ಹೇಳ್ತಾ, ನಾವೀಗ ಹೋಗೋಣ ಆ ಒಂದು ಸುಂದರವಾದ ನೆನಪಿನಲ್ಲಿ ಉಳಿಯುವ ಕಾರ್ಯಕ್ರಮವನ್ನು ನೋಡಬರೋದಕ್ಕೆ.
ನೀರು ಕೊಡು ಬಿಡು, ಅವ್ರು ಏನ್ ಮಾಡಬೇಕು ಮಾಡಿ ಕಳಿಸು ಅಂತ ಬಹಳ ಕಷ್ಟ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂದ್ರೆ ನಾವು ನೋಡಿದ್ದೀವಿ, ಡಾಕ್ಟ್ರು ನಿಮ್ಮನ್ನ ಮುಟ್ಟು ನೋಡಲ್ಲ. ಮೈಸೂರು ಬೆಂಗಳೂರು ನಿಮ್ಮನ್ನು ಮುಟ್ಟು ನೋಡಲ್ಲ ಡಾಕ್ಟರ್. ಮಲ್ಟಿ ಸ್ಪೆಷಾಲಿಟಿ ಏನು ನಿಮಗೆ ಹಾಂ ಸರಿ, ಎಕ್ಸ್ರೇ ಮಾಡಿಸಿ, ಅದು ಮಾಡಿಸಿ, ಇದು ಮಾಡಿಸಿ ಎಲ್ಲ ಬರ್ಕೊಟ್ಬಿಡ್ತಾರೆ. ಅವನ್ನೆಲ್ಲ ಮಾಡಿಸ್ಕೊಂಬಂದ್ರು ಮುಟ್ಟು ನೋಡಲ್ಲ. ಅದು ನೋಡ್ಬಿಟ್ಟು ಒಂದು ಶೀಟ್ ಔಷಧಿ ಬರ್ಕೊಟ್ಬಿಡ್ತಾರೆ, ಇಷ್ಟೇ. ಒಂದೊಂದು ಸರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಸೇರಿದವರು ಒಂದೊಂದು ಸರ್ವೆ ನಂಬರೇ ಹೊಟ್ಟೋಗಿರ್ತಾರೆ ನಮ್ಮ ಹಳ್ಳಿಯವರೆಲ್ಲ ಸೇರಿ. ಹಾಗಾಗಿ ಇವತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇವತ್ತು ಬಹಳ ಧೈರ್ಯವಾಗಿ ನಮ್ಮ ಡಾಕ್ಟರ್ ಇದ್ದಾರೆ, ಕೊಟ್ಟರು ಪರವಾಗಿಲ್ಲ, ಕೊಡದೇ ಪರವಾಗಿಲ್ಲ ಅಂತ ಹೇಳಿ ಇವತ್ತು ತಮ್ಮ ಚಿಕಿತ್ಸೆ ಮಾಡಿಸ್ಕೊಂಡು ಬರ್ತಾ ಇರ್ತಕ್ಕಂಥ.
ಅಂತಹ ವೀರ ಯೋಧರನ್ನ ನೀಡಿದಂತಹ ನಮ್ಮ ವೀರ ಮಾತೆಯರಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಗೌರವವನ್ನು ಸ್ವೀಕರಿಸಿದಂತ ಎಲ್ಲ ವೀರ ಯೋಧರ ತಾಯಂದಿರಿಗೂ ಕೂಡ ವಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಮುಂದಿನ ಒಂದು ಪಟ್ಟಿ ಅರುಣ್ ಕುಮಾರ್ MJ ಪದ್ಮ ತಾಯಿಯವರು, ಗಣೆ ಟಿ ರವಿ ತಾಯಿಯವರು ಪಾರ್ವತಮ್ಮ CBT colony, Chandrashekhar ತಾಯಿಯವರು ಪ್ರೇಮ ನಂಜಾಪುರ, ಪ್ರಕಾಶ್ ತಾಯಿಯವರು ಪುಟ್ಟಮ್ಮ ಕಾಮಗೌಡನಹಳ್ಳಿ, ಗಣೇಶ ತಾಯಿಯವರು ಗೋಪಮ್ಮ ದಾವಣಗೆರೆ, ಕೃಷ್ಣನಾಯಕ್ ತಾಯಿಯವರು ಗೌರಮ್ಮ.
ಮಹಾದೇವಮ್ಮ, ಲಕ್ಷ್ಮಣ್ ಮತ್ತೆ ಮಹಾದೇವಮ್ಮ, ರಾಘು ಸರೋಜಮ್ಮ. ಈಗ ಇದ್ರಲ್ಲಿ ಊರ್ ಬರ್ದಿಲ್ಲ, ಇರ್ಲಿ ಇರ್ಲಿ ಇರ್ಲಿ. ಮತ್ತೊಮ್ಮೆ ಮತ್ತೊಮ್ಮೆ ಕೊಡ್ತೀನಿ. ಮಾರ್ಗೋಡ್ನಲ್ಲಿ ರಾಮು ನೀಲಮ್ಮ, ಲಕ್ಷ್ಮಣ್ ಮಹಾದೇವಮ್ಮ, ರಾಘು ಸರೋಜಮ್ಮ, ಮಾಧು ಪಾರ್ವತಿಬಾಯ್, ಕುಮಾರ್ ನೇತ್ರಾವತಿ. ಬನ್ನಿ, ಬೇಗ ಬೇಗ ಬನ್ನಿ. ಶಶಿಕುಮಾರ್ ಜಯಂತಮ್ಮ, ಶಶಿಕುಮಾರ್ ಜಯಂತಮ್ಮ, ಜಗದೀಶ್ ತಾಯಿ ಮಹಾದೇವಮ್ಮ, ಮತ್ತೊಬ್ಬ ಜಗದೀಶ್ ಕಾಂತಮ್ಮ, ರವಿ ಚಿಕ್ಕಮಾಲಮ್ಮ, ರಾಮೇಗೌಡ ಅನಿಸಬಾರದು, ದಯಮಾಡಿ ವೇದಿಕೆಯಲ್ಲಿ ಇರಬೇಕು ಅಂತ. ಕಿರಣ್ ಕುಮಾರ್ ಮಮತಾ hunsur, ಕಿರಣ್ ಕುಮಾರ್ ಮಮತಾ hunsur, ಕಿರಣ್ ಸಾವಿತ್ರಮ್ಮ ಹುಯಿಗೌಡನಹಳ್ಳಿ, ಕಿರಣ್ ಸಾವಿತ್ರಮ್ಮ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.